ಒಬ್ಬ ಹೀರೋ ಆಗಿ ಬರಬೇಕು ಅಂತಂದರೆ ಅದಕ್ಕಿಂತ ಮುಂಚೆ ಕೆಲವೊಂದು ಇದಿರುತ್ತೆ, ನಾನು ಈ ಹೀರೋ ಥರ ಆಗಬೇಕು ಅಥವಾ ಈ ಥರ ಈ ಹೀರೋನ ಮ್ಯಾನರಿಸಮ್ ತೊಗೋಬೇಕು, ಆ ಥರ ನಿಮಗೆ ಫೇವ್ರೇಟ್ ಹೀರೋ ಯಾರು?
Yes yes sir. ನನ್ನ favourite hero sir Kiccha boss Sudeep sir.
Kiccha boss. Okay.
Sudeep sir ನಾನು ಇನ್ನೂ ಕಾಲೇಜಲ್ಲಿ ಹೋಗ್ತಾ ಇದ್ದೆ, ಅವಾಗಿಂದ ನಾನು ಅವ್ರ ದೊಡ್ಡ ಫ್ಯಾನ್. ಅವ್ರದ್ದು ಹುಚ್ಚ ಎಲ್ಲ ಬಂದಾಗ ಅವಾಗಲೇ ಇನ್ನೂ ಅಷ್ಟು ಟೆಕ್ನಾಲಜಿ ಸ್ಪೀಡ್ ಇರಲಿಲ್ಲ. ಅಂಥ ಟೈಮ್ದಲ್ಲೇ ಅವ್ರ ಕುತ್ತಿಗೆಗೆ ಬಾಡಿಗೆ ಅವ್ರ ಬಾಡಿ ನನ್ನ ಫೇಸ್ ಹಾಕಿ ಇನ್ನೂ ಇದೆ ನನ್ನ ಮನೇಲಿ.
Okay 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 ಹಾಂ ಹಾಂ
ಮತ್ತು ನಂದು ಇನ್ನೊಂದು ನಂದು ಗುಡ್ ನಂದು ವೆಲ್ ಅಂದರೆ ಏನಂದರೆ, ನನ್ನ ಫಸ್ಟ್ ಮುಸ್ಸಂಜೆ ಮಾತು ಸಿನಿಮಾ ಅಂತ ಏನು ಮಾಡಿದ್ದು ಮುಸ್ಸಂಜೆ ಮಹೇಶ್ ಅವ್ರದ್ದು, ಆ ಟ್ರೈಲರ್ ಲಾಂಚ್ಗೆ ಸುದೀಪ್ ಸರೇ ಬಂದಿದ್ದರು.
ಹ್ಞೂ ಹ್ಞೂ ಓ ನೈಸ್. ಹಾಂ
ಸೊ ಅಲ್ಲಿಂದ ನಂಗೆ ಸ್ಟಾರ್ಟ್ ಆಯಿತು. ನಂದು ಹೀರೋನು ಅವರೇ, ನನ್ನ ಫಸ್ಟ್ ಮೂವಿ ಟ್ರೈಲರ್ ಲಾಂಚ್ ಮಾರ್ಗದರ್ಶನ ಅವರೇ.
ಹ್ಞೂ ಮಾರ್ಗದರ್ಶನ್ ಅವರೇ. ಹಾಂ
ಆಮೇಲೆ ನಾನು ಸಾಧ್ಯವಾದಷ್ಟು ರಂಗಭೂಮಿಯಲ್ಲಿ ಅವ್ರ ಸ್ಟೈಲನ್ನು, ಅವ್ರ ಸಿಗರೇಟ್ ಸೇದೋದಾಗಿರ್ಬೋದು, ವಿಲನ್ ಮಾಡುವಾಗ ಅವ್ರ ಮ್ಯಾನರಿಸಮನ್ನು ಫಾಲೋ ಮಾಡ್ತೀನಿ ಡ್ರಾಮಾದಲ್ಲಿ.
ಓಕೆ.
ಬಟ್ ಸಿನಿಮಾದಲ್ಲಿ ನನ್ನದೇ ಆದಂಥದ್ದೊಂದು ಟ್ರೈ ಮಾಡಿದ್ದೀನಿ.
ಹಾಂ, ನಿಮ್ಮದೇ ಆದ ಒಂದು ಓನ್ ಐಡೆಂಟಿಟಿ.
ಸೊ ದಯವಿಟ್ಟು ನೋಡಿ. ಕಿಚ್ಚ ಬಾಸ್ ಅಭಿಮಾನಿಗಳಿಗೂ ಈ ಮುಖಾಂತರ ಕೇಳ್ಕೊತೀನಿ, ಬಾಸ್ ಅವ್ರ ಅಭಿಮಾನಿ ನಾನು, ದಯವಿಟ್ಟು ನನ್ನ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತೀನಿ.
ಸರ್, ನೀವು ನಿಮ್ಮ ಫೇವ್ರೇಟ್ ಹೀರೋ ಯಾರು?
ನಮ್ಮ ಫೇವ್ರೇಟ್.
ಹಾಂ, ವಿಷ್ಣುದಾದ.
ವಿಷ್ಣುದಾದ ಒಂದು
ಒಂದು ಅವ್ರದ್ದು ಒಂದು ಡೈಲಾಗ್ ಹೇಳ್ಬೋದಾ?
ಯಾವುದು?
ಹಾಂ, ಹೇಳ್ಬಿಡಿ.
ಈ ಕೈ ಕರ್ನಾಟಕದ ಆಸ್ತಿ, ಈ ಕೈಲಿರೋದು 5 ಕೋಟಿ ಜನ ಶಕ್ತಿ.
ಶಕ್ತಿ ಇಂಗ್ಲೀಷ್ ಸೀರಿಯಸ್ ಆಗಿ ಹೇಳೋದೇ ಕಷ್ಟ ಸರ್, ಒಂದು ಕಾಮಿಡಿಯನ್ ಅವನು.
ಇಲ್ಲ ಸರ್, ಸೀರಿಯಸ್ ಆಗಿ ಹೇಳ್ಬೇಕಿದು.
ಆಮೇಲೆ ಲೈವ್ ಆದ್ರೆ ಹೇಳ್ಬೋದು, ನನಗೆ ಈ ರೀತಿ ಹೇಳೋಕ್ಕಾಗಲ್ಲ.
ಇಲ್ಲ, ಲೈವ್ ಅಂದ್ಕೋಬೇಡಿ, ಲೈವ್ ಹೋಗ್ತಾ ಇದೆ ನೋಡಿ, ಅಲ್ಲಿ ಎಲ್ಲ ಕಮೆಂಟ್ಸ್ ಮಾಡ್ತಾರೆ ನೋಡಿ, ಅಲ್ಲಿ ಕಮೆಂಟ್ಸ್ ಮಾಡ್ತಾರೆ ನೋಡಿ.
ಲೈವೇ ಇದು ಅಂದ್ಕೊಳ್ಳಿ. ಕಮ್ಮದೇಶಿ
ಹಾಂ, ಲೈವ್ ಹೋಗ್ತಾ ಇದ್ದೀರಾ?
ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳಲ್ಲಿ 5 ಕೋಟಿ,
ಹಾಂ, ಏನೈತೆ ಐದು ಬೆರಳಲ್ಲಿ?
5 ಕೋಟಿ
ಕೋಟಿ ಕನ್ನಡಿಗರ ಆಶೀರ್ವಾದ.
ಓ, 5 ಕೋಟಿ ಇದೆಯಾ? ಎಲ್ಲಿ ಸರ್? ಇಲ್ಲ, ಕನ್ನಡಿಗರ ಶಕ್ತಿ.
ಕನ್ನಡಿಗರ ಶಕ್ತಿ.
ಓಕೆ, ಹಾಂ,
ಮುಷ್ಟಿ ಮಾಡಿ ಹೊಡೆದ ಅಂದರೆ ಆ ವ್ಯಕ್ತಿ ಹೊಳ್ಳಿ ಬರೋದು ಚರಿತ್ರೆಯಲ್ಲೇ ಇಲ್ಲ.
ಸೂಪರ್. ಅಲ್ಲ, ಅಟ್ಲೀಸ್ಟ್ ನಿಮ್ಮ ಹೇಳೋಕ್ಕೆ ಕಷ್ಟ ಆಗಿರ್ಬೋದು, ಬಟ್ ವಿಷ್ಣು ಅದನ್ನು ಫ್ಯಾನ್ ಅಂತ ಹೇಳಿದ್ರಿ, ಸೊ ಟ್ರೈ ಮಾಡಿದಿರಾ.
ಕಷ್ಟಪಡ್ತಾನೆ ಸರ್.
ಸರ್, ಈಗ ನಿಮಗೊಂದು ಕ್ರಿಟಿಕಲ್ ಸಿಚುವೇಶನ್ ಬಂದ್ಬಿಡುತ್ತೆ.
ಓಕೆ,
ಏನಪ್ಪ ಅಂತಂದರೆ, ಈಗ ನೀವು ಸುದೀಪ್ ಅವ್ರ ಫ್ಯಾನ್. ಈಗ ನಾವು ಟಾಪ್ ಹೀರೋಗಳು ಅಂತ ಅಂದರೆ ಸುದೀಪ್ ಸರ್ ಆಗ್ಬೋದು, ಯಶ್ ಅವ್ರು ಆಗ್ಬೋದು, dboss Darshan ಅವ್ರು ಆಗ್ಬೋದು. ಈ ಮೂರು ಜನ ಒಂಥರ ಅಂದರೆ ಇದ್ದಾರೆ ಇನ್ನೂ, ಬಟ್ ನಾನು ಮೂರು ಜನ ಎಕ್ಸಾಂಪಲ್ ತೊಗೋತಿದ್ದೀನಿ.
ಇನ್ನಿದ್ದಾರೆ sir. Okay
ಈಗ ಮೂರು ಜನ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಬಿಡುತ್ತೆ, ಸೊ ಒಂದೇ ಸಲ ಇರುತ್ತೆ acting ಮಾಡೋಕ್ಕೆ.
okay okay,
so ಯಾವ ಯಾವ ಜೊತೆ ಸೆಲೆಕ್ಟ್ ಮಾಡ್ಕೋತೀರಾ?
of course sir, Sudeep sir ಜೊತೆಗೆ ಅದು ಆ ಚಾನ್ಸ್ ಸಿಗುತ್ತೆ, ಕೋಟಿ ಸಿಗುತ್ತೆ ಅಂದ್ರೂ I will go with Sudeep sir.
ಸುದೀಪ್ ಸರ್ ಜೊತೆ. ಹಾಂ ಹಾಂ ಹಾಂ
ಯಾಕಂದರೆ ಅವ್ರ ಆ್ಯಕ್ಟಿಂಗು, ಅವ್ರ ವಾಯ್ಸು, ಅವ್ರ ಮ್ಯಾನರಿಸಮ್ಮು ಪರ್ಸ್ನಲಿ ಇಷ್ಟಪಡೋದಕ್ಕಿಂತ ಬೈ ಆ್ಯಕ್ಟರ್ ಆಗಿ ಅವ್ರ ಆ್ಯಕ್ಟಿಂಗ್ಗೆ ಹ್ಯಾಟ್ಸ್ ಆಫ್.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಮನಸ್ಸು ಸೋತ್ಬಿಡ್ತೀವಿ ನಾವು. ಎಷ್ಟು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ, ಅವ್ರ ಆ್ಯಕ್ಟಿಂಗು ಸಖತ್ತಾಗಿ ಮಾಡ್ತಾರೆ on screen.
ಹ್ಞೂ ಹ್ಞೂ
I love him really. ಆಮೇಲೆ ಬಿಗ್ ಬಾಸಲ್ಲೂ ಮೀಟ್ ಆಗಿದ್ವಿ ಒಂದ್ಸರಿ, ತಂದೆಯವರು ಬಿಗ್ ಬಾಸ್ ಹೋಗೋದಾಗ ಬಿಡೋಕೆ ಹೋದಾಗ ಮೀಟ್ ಆಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಅವ್ರ ಜೊತೆಗೆ ಅವಕಾಶ ಸಿಕ್ಕರೆ ಸರ್, ಅದನ್ನು ಕನಸು
ಈಗ ನೆಕ್ಸ್ಟ್ ಬಿಗ್ ಬಾಸಲ್ಲಿ ಏನಾದ್ರು ಅವಕಾಶ ಸಿಕ್ಕರೆ?
ಸರ್. ಅದು ಗೊತ್ತಿಲ್ಲ, ಅವಕಾಶ ಸಿಕ್ಕರೆ ಖಂಡಿತ ಹೋಗ್ತೀನಿ, ಸರ್ಗೋಸ್ಕರನಾದರೂ ಹೋಗ್ತೀನಿ.
ಇಲ್ಲ ಅವ್ರು ಇರಲ್ಲ ಅಕಸ್ಮಾತ್, ಸಪೋಸ್ ಇರಲ್ಲ ಅಂದ್ಕೊಳ್ಳಿ, ಗೊತ್ತಿಲ್ಲ, ಬಟ್ ಇರೋಲ್ಲ ಅಂತ ಹೇಳಿದ್ದಾರೆ, ಅಕಸ್ಮಾತ್ ಇರಲ್ಲ ಅವರು,
ಸಪೋಸ್ ಇರಲ್ಲ ಅಂದರೆ, ಇರಲ್ಲ ಅಂತಂದ್ರೂ ಹೋಗ್ತೀನಿ ಸರ್, ಖಂಡಿತ.
ಹೋಗ್ತೀರಾ? ಅಟ್ಲೀಸ್ಟ್ ಅವ್ರು ಇದ್ರಲ್ಲ ಸ್ಟೇಜ್ ಮೇಲೆ ಅಂತ.
ಇದ್ರಲ್ಲ ಆ ಸ್ಟೇಜ್ ಮೇಲೆ ಅನ್ನೋ ಆ ಪ್ರೀತಿಗೆ, ಇಲ್ಲಿ ನಿಂತಿದ್ರಲ್ಲ ಸರ್, ನಾವು ಇಲ್ಲಿದ್ವಲ್ಲ, ನಮ್ಮನ್ನು ಮಾತಾಡಿಸ್ತಾ ಇದ್ರಲ್ಲ, ನಾವು ಫೀಲ್ಗಾದರೂ ಹೋಗ್ತೀನಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ.
ಅವರಿದ್ರೆ ಇನ್ನೂ ಖುಷಿಯಾಗಿಂದ ಹೋಗ್ತೀನಿ ಸರ್.
ಸರ್, ಇವಾಗ ಅದೇ ಪ್ರಶ್ನೆ, ಈಗ Bigg Boss ಮುಂದಿನ ಸಲ ನಡೆಯುತ್ತೆ ಅಂದ್ಕೊಳ್ಳಿ, ಸಪೋಸ್ ನಡೆಯುತ್ತೆ ಅಥವಾ ನಡೆಯಲ್ಲ ಅದು ಗೊತ್ತಿಲ್ಲ, ನಡೆಯುತ್ತೆ.
ಓಕೆ. ಹ್ಞೂ,
ಸೊ ಈಗ ಸುದೀಪ್ ಅವರು ಬರಲ್ಲ, ಸುದೀಪ್ ಸರ್ ಬರಲ್ಲ, ಸೊ ಆ ಜಾಗಕ್ಕೆ ಯಾರು ಬರ್ಬೋದು?
ಇದು ಕ್ರಿಟಿಕಲ್ ಪ್ರಶ್ನೆ ಕೇಳಿದ್ರಿ.
ಹಾಂ
ಅವ್ರ ಜಾಗಕ್ಕೆ ಯಾರು ಬಂದರೂ ಅದು ಸೆಟ್ ಆಗಲ್ಲ.
ಹಾಂ
ಬಟ್ ಅನಿವಾರ್ಯ ಇವಾಗ ಕಾರ್ಯಕ್ರಮ ಈಗ ನಂದು ನಡಿಲೇಬೇಕು.
ನಡೀಲೇಬೇಕು, ಶೋ should go.
ಅದೇ ನಮ್ದು ರಾಜ್ ತಾಳಿಕೋಟೆಯವರು ಸಂಸ್ಥೆ ನಡೆಸ್ತಾ ಇದ್ರು, ಅವ್ರು ಬಿಟ್ಟರು ನಾನು ನಡೆಸ್ಬೇಕು, ನಾನಾದ್ಮೇಲೆ ಮತ್ತೆ ಯಾರೋ ಒಬ್ರು ನಡೆದ್ರೆ ಆ ಸಂಸ್ಥೆ ನಡೀತಾ ಹೋಗುತ್ತೆ.
ಹ್ಞೂ ಹೌದು.
ಆ ಥರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೂಟ್ ಆಗೋ ಥರ ಅಂದರೆ ಎಲ್ಲರೂ ಕೇಳ್ತಾ ಇದ್ದಾರೆ ಈಗ ಆಲ್ರೆಡಿ ಆ ಸುದ್ದಿನ. ಅವ್ರನ್ನ ಬಿಟ್ಟರೆ ಅವ್ರ ಪಕ್ಕಾ ಅಭಿಮಾನಿ ಇನ್ನೊಬ್ರು ಇದ್ದಾರೆ, ಶೆಟ್ಟಿಯವರು, ರಕ್ಷಿತ್ ಶೆಟ್ಟಿ, ಹಾಂ Rishabh Shetty, ಸಾರಿ Rishabh Shetty ಅವರು ಕೂಡ ಅವ್ರ ಪಕ್ಕಾ ಅಭಿಮಾನಿ, ಅವರು ಸೂಟ್ ಆಗ್ತಾರೆ ಅಂತ.
ಹ್ಞೂ ಹ್ಞೂ ಹಾಂ ಇದು ಇವರು ರಕ್ಷಿತ್ ಶೆಟ್ಟಿನ ಅಥವಾ ರಿಷಬ್ ಶೆಟ್ಟಿನ? Rishabh Shetty. ಹಾಂ ಹಾಂ ನಡ್ಸ್ಕೊಡ್ತಾರೆ.
That's good.
ಹ್ಞೂ, ಅವ್ರು ಬಿಟ್ಟರೆ ಮತ್ತೆ ನೆಕ್ಸ್ಟ್ ಯಾರು ಆಪ್ಷನ್?
ಅವ್ರು ಬಿಟ್ಟರೆ ಹೇಳ್ಬಾರ್ದು, ನಾನು ಟ್ರೈ ಮಾಡ್ಬೋದೇನೋ ಅಂತ, because ನಾನು ನಿರೂಪಣೆ ಎಲ್ಲ ಎಜುಕೇಟೆಡ್ ಆಗಿ ನಾನು ನಿರೂಪಣೆ ಎಲ್ಲ ಮಾಡ್ತೀನಿ.
ಹಾಂ
ನಮ್ಮ ಕಡೆ ಆ್ಯಂಕರಿಂಗ್ ಆಗಿ, ಆಮೇಲೆ ಡ್ರಾಮಾದಲ್ಲಿ ಸಣ್ಣ ಪುಟ್ಟ
ಓಕೆ.
ಏನ ಫಂಕ್ಷನ್ ಇದ್ರೆ ಇವರೇ ಮಾಡ್ತಾರೆ.
ನಾನೇ ಆ್ಯಂಕರಿಂಗ್ ಮಾಡೋದು ಆ ಕಡೆ ಎಲ್ಲ ನಮ್ಮ ಪ್ರೋಗ್ರಾಮಲ್ಲಿ.
ಹ್ಞೂ
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆ ಥರ ಅವಕಾಶ ಏನಾದರೂ ನಿಮ್ಮ ಚಾನಲ್ ವತಿಯಿಂದ ಕನ್ನಡ ಕಲರ್ಸ್ ಕನ್ನಡ ಕೊಟ್ಟರೆ ಖಂಡಿತ ಮಾಡೋಣ ಸರ್.
ಓಕೆ.
ಮಾಡುವಂಥ ಕ್ಯಾಪಸಿಟಿ ನಂಗಿಲ್ಲ, ಬಟ್ ಮಾಡಬಲ್ಲೆ,
ಅಲ್ಲ ಖಂಡಿತ ಸರ್, ಅಲ್ಲ ಓಕೆ, ಅಲ್ಲ ಖಂಡಿತ ಆಸೆ ಇಟ್ಕೊಳ್ಳೋದು ತಪ್ಪೇನಿಲ್ಲ ಸರ್, ತಪ್ಪೇ, ಆಸೆ ಎಷ್ಟು ಬೇಕಾದ್ರೂ ಇಟ್ಕೋಬೋದು, ಬಟ್ ಅವಕಾಶ ಸಿಕ್ಕಾಗ ನಾವು ಯುಟಿಲೈಸ್ ಮಾಡ್ಕೊಂಡ್ರೆ ಆಯಿತು.
ತಪ್ಪಿಲ್ಲ ಸರ್, ಇಟ್ಕೋಬೋದು. ನಾವು ಸ್ಪರ್ಧೆಯಾಗಿ ಹೋದ್ರೇ ಸಾಕು ಅಂತ ಖುಷಿ ಪಡ್ತಾ ಇರುವಂಥ ವಿಚಾರದಲ್ಲಿ ಇನ್ನು ಆ್ಯಂಕರಿಂಗ್ ಆಗಿ Bigg Boss ನಡೆಸ್ಕೊಡ್ತೀರಾ ಅಂದರೆ ಖಂಡಿತ sir, why not.
ಹಾಂ
But Sudeep ಸರ್ನ ಬಿಟ್ಟು ಅದನ್ನ ಯಾರು ನಡೆಸಿದ್ರು ಆಗಲ್ಲ sir, no chance.
ಇಮೇಜ್ ಮಾಡ್ಕೊಳಕ್ಕಾಗಲ್ಲ. ಈಗ ಸ್ವಲ್ಪ ಫನ್ನಿಯಾಗಿ ಕೇಳೋಣ ಸರ್ ಅದನ್ನೇ. ಈಗ Bigg Boss ಬಗ್ಗೆ ಮಾತಾಡ್ತಾ ಇದ್ವಲ್ಲ, so ಇಂಥ ಹೀರೋ ಬಂದರೆ ಹೆಂಗಿರುತ್ತೆ ಅಂತ ನೀವು ಫನ್ನಿಯಾಗಿ ಆನ್ಸರ್ ಮಾಡ್ಬೋದು, ತುಂಬ ಸೀರಿಯಸ್ ಏನಲ್ಲ ಇದು.
Okay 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 okay, no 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 no.
ಹಾಂ, ಈಗ ಸಪೋಸು Kiccha Sudeep ಜಾಗದಲ್ಲಿ ಯಶ್ ಅವ್ರು ಬಂದರೆ ಯಾವ ರೀತಿ ಇರ್ಬೋದು?
ಯಶ್ ಅವ್ರು ಬಂದರೆ
ಇವಾಗ ಫನ್ನಿಯಾಗೂ ಆನ್ಸರ್ ಮಾಡಿ, ತೊಂದರೆ ಇಲ್ಲ.
ಫನ್ನಿಯಾಗಿ ಅವರು ಲವ್ಲಿಯಾಗಿ ಎಲ್ಲರನ್ನೂ ಎದುರಿಸ್ತಾ ತಿಳಿಸ್ತಾ ಒಂಥರ ಬಾರೋ ಅಣ್ತಮ್ಮ, ಯಾಕೋ ಅಣ್ತಮ್ಮ ಅಂತಾರೆ.
ಹಾಂ, ಲವ್ ಮಗ ಬಾರೋ ಇಲ್ಲಿ ಕುತ್ಕೊಂಡು. ಹಾಂ
ಅವ್ರ ಥರ ಅದದ್ದೇ ಒಂದು ಟ್ರ್ಯಾಕ್ ಇದೆ, ಅದ್ರ ಮೇಲೆ ನಡೆಸ್ಕೊಡ್ತಾರೆ.
ಓಕೆ.
ಮತ್ತೆ ವಾ ಗಾಡ್, Upendra ಅಂತೂ is crazy sir.
Upendra. ಹಾಂ,
ಅವರು ಫಿಲ್ಟ್ರ್ ಇಲ್ಲದೆ ಮಾತಾಡಿ ಎಲ್ಲರನ್ನೂ ಬಾಯಿ ಮುಚ್ಚೋಂಗೆ ಮಾಡ್ತಾರೆ.
ಅಂದರೆ ಅವ್ರ ತಲೆ ಕೆಡಿಸ್ಬಿಡ್ತಾರೆ ಏನಾದರೂ?
ಖಂಡಿತ ಸರ್, ಅವ್ರು ಯಾವಾಗಲೂ ಉಪ್ಪಿಟ್ಟು ಉಪ್ಪಿಟ್ಟು ಅಂತಾರೋ ಉಪ್ಪಿಟ್ಟು ಅಂತಾರೋ ಗೊತ್ತಿಲ್ಲ, ಅವ್ರು ತಲೆ ಕೆಡ್ಸೋದಂದ್ರು ಪಕ್ಕ.
ಹಾಂ ಹಾಂ
ಏನು ಹೇಳಿದ್ರು ಇವ್ರ ಪ್ರಶ್ನೆ ಏನು ಕೇಳಿದ್ರು ಅಂತ ಸ್ಪರ್ಧಿಗಳು ಒಂದು ಅವರ್ ವಿಚಾರ ಮಾಡಿ ಆಮೇಲೆ ಆನ್ಸರ್ ಮಾಡಬೇಕಾಗುತ್ತೆ.
ಹಾಂ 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 ಮೋಸ್ಟ್ಲಿ ಈ ಎಪಿಸೋಡಲ್ಲಿ ಕೇಳ್ಕೊಂಡಿದ್ದು ನೆಕ್ಸ್ಟ್ ಎಪಿಸೋಡ್.
ಆ ಥರ ನೆಕ್ಸ್ಟ್ ಎಪಿಸೋಡಿಗೆ ಹೇಳ್ಬೇಕಾಗುತ್ತೆ.
ಹಾಂ ಹಾಂ
ಅವ್ರ ಪ್ರಶ್ನೆ ಹೆಂಗಿರುತ್ತೆ, ಆಮೇಲೆ ಅವ್ರು ಕೇಳಿದ್ರೆ ಜನರಿಗೆ ಈಗ ಎಷ್ಟೋ ಕೆಲವೊಂದು ಪ್ರಶ್ನೆಗಳನ್ನ ಅವರು ಸಿನಿಮಾ ಮುಖಾಂತರ ಹೇಳಿರ್ತಾರೆ, ನಮಗೆ ಅರ್ಥ ಆಗೋದಿಲ್ಲ.
ಹ್ಞೂ ಹ್ಞೂ
ಏನೋ ಹೇಳ್ತಾ ಇದ್ರೆ ಅನ್ನೋದು ಅಷ್ಟೇ ಗೊತ್ತದು, ಏನು ಹೇಳ್ತಾ ಇದ್ರೆ ಅಂತ ಅರ್ಥ ಮಾಡ್ಕೊಳಕ್ಕೆ 2-3 ಸರಿ ಅವ್ರ ಮೂವಿ ನೋಡ್ಬೇಕು.
ಹ್ಞೂ. ಸಪೋಸ್ ಶಿವಣ್ಣ ಬಂದರೆ?
ವಾ, ಶಿವಣ್ಣ ಬಂದರೆ ಡ್ಯಾನ್ಸ್ ಮುಖಾಂತರನೇ ಎಲ್ಲ ಪ್ರಶ್ನೆ ಕೇಳ್ಬಿಡ್ತಾರೆ.
ಹಾಂ ಹಾಂ, ಎನರ್ಜಿ ಕೊಡ್ತಾರೆ ಎಲ್ಲರಿಗೂ.
ಡ್ಯಾನ್ಸ್ ಮುಖಾಂತರನೇ ಎನರ್ಜಿ ಕೊಟ್ಟು ಡ್ಯಾನ್ಸ್, ಆ ಡ್ಯಾನ್ಸಲ್ಲೇ ಅವ್ರಿಗೆ ಪ್ರಶ್ನೆ ಕೇಳಿ ಡ್ಯಾನ್ಸ್ ಮುಖಾಂತರನೇ ಆನ್ಸರ್ ಕೇಳ್ತಾರೆ ಅವರು.
ಹ್ಞೂ ಹ್ಞೂ.
ಆ ಥರ ಅವ್ರು ಶಿವಣ್ಣ.
ಓಕೆ, ನೆಕ್ಸ್ಟು ದರ್ಶನ್ ಅವ್ರು ಬಂದರೆ?
ದರ್ಶನ್ ಅವ್ರು ಬರೋದು ಕಷ್ಟ. ದರ್ಶನ್ ಅವ್ರು ಬಂದರೆ ಅವ್ರು ಬರೋ ಗತ್ತಲ್ಲೇ ಎಲ್ಲರೂ ಕೀಪ್ ಕ್ವೈಟ್ ಆಗಿರ್ತಾರೆ.
ಹಾಂ ಹಾಂ, ಅವ್ರು ಬಂದು ಏಯ್ ಅದು ಸಾಕು.
ಸಾಕು ಸರ್.
ಹಾಂ
ಮತ್ತು ಅಮ್ಮ ಚಿನ್ನ ಓಕೆನಾ, ಪ್ರಶ್ನೆ ಕೇಳ ಅಂತ ಕೇಳ್ಬಿಟ್ಟು ಕೇಳ್ತಾರೆ.
ಹಾಂ ಹಾಂ
ಅವ್ರೊಂಥರ ಫನ್ನಿ ಆಗಿರುತ್ತೆ, ಸಖತ್ತಾಗಿರುತ್ತೆ, ನೋಡ್ಬೇಕು ಆಸೆ.
ಹಾಂ, TRP ಸಿಕ್ಕಾಪಟ್ಟೆ ಬರ್ಬೋದಾ?
ನೀವು ಹೇಳಿದ ಪ್ರಕಾರ ಕೇಳ್ತೀರಾ, ಇಡೀ ಕರ್ನಾಟಕದಾದ್ಯಂತ TRP boss ಅಂದರೆ ಅವರೇ
ಹಾಂ ಹಾಂ. ಸರ್, ಕೊನೆಯದಾಗಿ ನಿಮ್ಮ ಸಿನಿಮಾ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅಂದರೆ ಎಂಥ ಝೋನ್ ಅವ್ರಿಗೆ ಇಷ್ಟ ಆಗುತ್ತೆ, ಅಂದರೆ ಎಂಥ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ?
ಸರ್. ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ಯಾಕಂತಂದರೆ ಒಂದು ವಿಶೇಷವಾದಂಥ ಸಿನಿಮಾ ಇರೋದ್ರಿಂದ ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ.
ಅವ್ರಿಗೆ ಸಾಂಗ್ ಇಲ್ಲ, ಫೈಟ್ ಬೇಕು ಅನ್ನೋರಿಗೆ ಬಿಟ್ಟರೆ ಇಲ್ಲ ಸರ್, ಸಾಂಗ್ ಇಲ್ಲ ಇಲ್ಲ.
ಸಾಂಗ್ ಇಲ್ವಾ ಸಿನಿಮಾದಲ್ಲಿ? ಸಾಂಗು ಫೈಟ್ ಇಲ್ಲ. ಮತ್ತು ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಸೀನ್ಗಳಿದೆಯಾ?
ರೊಮ್ಯಾನ್ಸ್ ಸೀನ್ಗಳಿದೆ, ಲವ್ ಎಕ್ಸ್ಪ್ರೆಷನ್ ಮಾಡೋದಿದೆ.
ಇದು ಎಕ್ಸ್ಪ್ರೆಷನ್ ಮಾಡೋ. ಹಾಂ
ಆ್ಯಕ್ಚುಲಿ ಅವರೇ ಪ್ರಪೋಸ್ ಮಾಡಿರ್ತಾರೆ, ಅದನ್ನು ಯಾವ ರೀತಿ ಅವನ ಎಕ್ಸ್ಪೆಕ್ಟ್ ಮಾಡ್ತಾನೆ ಅನ್ನೋದೊಂದು ಕುತೂಹಲಕಾರಿ ಇದೆ.
ಹ್ಞೂ
ಒಳ್ಳೊಳ್ಳೆ ರೊಮ್ಯಾಂಟಿಕ್ ಆಗಿ ಅವಳು ಸಪೋರ್ಟಿವ್ ಆಗಿರ್ತಾಳೆ ಅವನ ಕನಸುಗಳನ್ನು ಈಡೇರಿಸೋದಕ್ಕೋಸ್ಕರ. ಸಖತ್ತಾಗಿರೋ ಹೀರೋಯಿನ್ ಅದು ಸಖತ್ತಾಗಿ ಮಾಡಿದ್ದಾರೆ. ಅವ್ರದ್ದು ಸೆಕೆಂಡ್ ಮೂವಿ, ಬಟ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ ಸರ್. ಇವಾಗ ನೀವು ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಭಿಮಾನಿಗಳು, ಫ್ಯಾನ್ಸ್.
ಎಷ್ಟು ಜನ ಯೂಟ್ಯೂಬ್ದಲ್ಲಿ ನೋಡಿದ್ರ, ಈ ಬೆಳ್ಳಿ ಪರ್ದ ಮೇಲೆ ಬರ್ತಾ ಇದೀನಿ.
ಹ್ಞೂ.
ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ರಿ, ನಮ್ಮನ್ನು ಇನ್ನೂ ಎತ್ತರ ಎತ್ತರಾಗಿ ಬೆಳೆಸ್ರಿ, ಇನ್ನು ಮುಂದೆ ಹೋಗಂಗೆ ಮಾಡ್ರಿ ಅಂತ ಕೇಳ್ಕೊತಾ ಇದ್ದೀನಿ.
ಹಂಗೆ ನಿಮ್ಮ ಅಭಿಮಾನಿಗಳು ನಮ್ಮ ಚಾನಲ್ ನೋಡೋಕೆ ಹೇಳಿ ಸರ್.
ಅಯ್ಯೋ ಯಾಕ್ರಿ ಸರ್, ಇದು ಮೇಲ್ಗಡೆ ನಿಂದೇ ಬರ್ತೈತಲ್ಲ ಮತ್ತೆ ಯಾಕೆ?
ಹೇಳು, ಪರವಾಗಿಲ್ಲ.
Okay, thank you sir, thank you.
okay, channel ನೋಡಿ.
ಹಾಂ,
ಇದು ಪಾಪ ನಮಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಇವರು. ಯೂಟ್ಯೂಬ್ ಸ್ಟಾರ್ ಆ್ಯಂಡ್ ಪತ್ರಕರ್ತರಾಗಲಿ ಯೂಟ್ಯೂಬ್ದವರಾಗಲಿ ತುಂಬ ಅವರೇ
ಡಿಜಿಟಲ್ ಮಾಧ್ಯಮದವರು.
ಡಿಜಿಟಲ್
ಮಾಧ್ಯಮದ ಪಾಪ ತುಂಬ ಅವರೇ ಬೆಳಗ್ಗೆ ಫೋನ್ ಮಾಡಿ ನಾವು ಬರ್ತೀವಿ ಸರ್, ನಿಮ್ಮದು ರಂಗಭೂಮಿ ಕಲಾವಿದರಲ್ಲ, ನಿಮ್ಮನ್ನು ಬೆಳೆಸ್ತೀನಿ ಅಂತೇಳಿ ಪಾಪ ಅವರೇ ಕೆಲಸ ಬಿಟ್ಟು ಬಂದು ಈ ಕಾರ್ಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ತುಂಬ ಧನ್ಯವಾದ.
ವಿಶೇಷವಾಗಿ ರಂಗಭೂಮಿಯಲ್ಲಿ ಕುಂತು ಸಿನಿಮಾದ ಇಂಟರ್ವ್ಯೂ ಸಂದರ್ಶನ ಮಾಡ್ತಾ ಇದ್ವಿ, ತುಂಬ ಖುಷಿ ಆಗ್ತಾ ಇದೆ.
ಹೌದು, ಯಾಕಂದರೆ
ವಿಕ್ಕಿ ಸಿನಿಮಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಸೊ ವಿಕ್ಕಿ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಮೇ ತಿಂಗಳಲ್ಲಿ ರಿಲೀಸ್ ಆಗ್ತಾಯಿದೆ ಎರಡನೇ ವಾರ. ಸೊ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಉತ್ತರ ಕರ್ನಾಟಕದ ಕಲಾವಿದರನ್ನ, ರಂಗಭೂಮಿ ಕಲಾವಿದರನ್ನ ಸ್ವಾರ್ಥ ಬಿಟ್ಟು ಸಿನಿಮಾ ನೋಡಿ, ಎಲ್ಲ ಹೊಸ ಯುವ ಕಲಾವಿದರನ್ನ ಬೆಳೆಸಿ ಹರಿಸಿ ಅಂತ ಈ ನಿಮ್ಮ ಚಾನಲ್ಗಳ ಮುಖಾಂತರ, ಡಿಜಿಟಲ್ ಮಾಧ್ಯಮದ ಮುಖಾಂತರ ಕೇಳ್ಕೊತೇನೆ sir.
okay sir, thank you.
Thank you sir.